ಜಿಲ್ಲಾ ಕೇಂದ್ರ ಮಡಿಕೇರಿಯ ಅಂಚಿನ ಮದೆನಾಡಿನ ಬಿಜಿಎಸ್ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿನಿ ಯೋಗಪಟು ಕುಮಾರಿ ಸಿಂಚನ ಅವರಿಂದ ಅಕ್ಟೋಬರ್ ಇಪ್ಪತ್ತೆಂಟರಂದು ವಿದ್ಯಾಸಂಸ್ಥೆಯಲ್ಲಿ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಗಾಗಿ ಮೂರು ಯೋಗಾಸನಗಳ ಪ್ರದರ್ಶನ ಕಾರ್ಯಕ್ರಮ ನಡೆಯಲಿದೆ. ಸುದ್ದಿಗೋಷ್ಠಿಯಲ್ಲಿ ಆದಿಚುಂಚನಗಿರಿ ಶಾಖಾ ಮಠದ ಮೈಸೂರು ಮತ್ತು ಕೊಡಗು ಶಾಖೆಯ ಕಾರ್ಯದರ್ಶಿಗಳಾದ ಸೋಮೇಶ್ವರನಾಥ ಸ್ವಾಮೀಜಿಗಳು ಈ ಕುರಿತು ಮಾಹಿತಿ ನೀಡಿ, ಈಗಾಗಲೇ ಕೊಡಗಿನಲ್ಲಿ ವಿಶ್ವ ದಾಖಲೆಯ ಎರಡು ಯೋಗ ಪ್ರದರ್ಶನವನ್ನ ಸಿಂಚನ ನೀಡಿದ್ದು, ಇದೀಗ ಮೂರನೇ ಬಾರಿ ವಿಶ್ವ ದಾಖಲೆಯ ಯೋಗ ಪ್ರದರ್ಶನವನ್ನ ನೀಡಲಿದ್ದಾರೆಂದರು. ಯೋಗಪಟು ಸಿಂಚನಾಳ ತಾಯಿ ರೇಣು ಅವರು ಮಾತನಾಡಿ, ಈ ಬಾರಿ ಸಿಂಚನ ಖಂಡ ಪೀಡಾಸನ ಭಂಗಿಯಲ್ಲಿ ಒಂದು ನಿಮಿಷ ಸಮಸ್ಥಿತಿಯಲ್ಲಿ ಇರುವ ಮೂಲಕ ವಿಶ್ವ ದಾಖಲೆಯ ಪ್ರಯತ್ನ ನಡೆಸಲಿದ್ದು, ಧನುರಾಸನದಲ್ಲಿ ಒಂದು ನಿಮಿಷಕ್ಕೆ ಹದಿನೈದು ಬಾರಿ ಸುತ್ತು ಹೊಡೆಯುವ ಹಾಗೂ ಡಿಂಬಾಸನದಲ್ಲಿ ಒಂದು ನಿಮಿಷಕ್ಕೆ ಹತ್ತು ಬಾರಿ ಸುತ್ತು ಹೊಡೆಯುವ ಯೋಗಾಸನ ಪ್ರದರ್ಶನ ನಡೆಸುವ ಮೂಲಕ ವಿಶ್ವ ದಾಖಲೆ ಮಾಡಲು ಉದ್ದೇಶಿಸಿರುವುದಾಗಿ ಮಾಹಿತಿಯನ್ನು ನೀಡಿದರು.
ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಗಳವರನ್ನು ನೆನೆಯುತ್ತಾ, ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ವತಿಯಿಂದ ನಡೆಯುತ್ತಿರುವಂಥ ಶಾಲೆ ಮದೆ ಗ್ರಾಮದಲ್ಲಿ Shri B G S public school ಈ ಶಾಲೆಯಲ್ಲಿ ಓದ್ತಾ ಇರುವಂಥ ಕುಮಾರಿ ಸಿಂಚನ ಎರಡು ದಾಖಲೆಗಳನ್ನು ಈಗಾಗಲೇ ಯೋಗಾಸನದಲ್ಲಿ ದಾಖಲೆಯನ್ನು ಮಾಡಿದ್ದಾಳೆ, ವಿಶ್ವ ದಾಖಲೆಯನ್ನು ಮಾಡಿದ್ದಾಳೆ. ಮೂರನೆಯ ವಿಶ್ವ ದಾಖಲೆಗೆ ಸಜ್ಜಾಗಿದ್ದಾಳೆ. ಆ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತೆಂಟರ ಬೆಳಗ್ಗೆ ಮದೆ ಗ್ರಾಮದಲ್ಲಿರುವಂಥ ಬಿ ಜಿ ಎಸ್ ಪಬ್ಲಿಕ್ ಸ್ಕೂಲ್ನಲ್ಲಿ ಏರ್ಪಾಡು ಮಾಡಲಾಗಿದೆ. ನಮ್ಮ ನಾಡಿನಲ್ಲಿ ಅನೇಕ ಸಾಧಕರು ಹುಟ್ಟಿ ಬಂದಿದ್ದಾರೆ. ಆದರೆ ಈ ಪುಟ್ಟ ಬಾಲಕಿ ಒಂದು ಪುಟ್ಟ ಗ್ರಾಮದಲ್ಲಿ ವಿಶ್ವ ದಾಖಲೆಯನ್ನು ಮಾಡುವ ಹಂತಕ್ಕೆ ತಲುಪಿದ್ದಾಳೆ. ಅದು ನಮಗೆ ಸೋಜಿಗ ಪ ವಿಶೇಷ ಆಗಿದೆ. ಈಗಾಗಲೇ ಎರಡು ದಾಖಲೆಗಳನ್ನು ಮುರಿದು ಅವಳು ಮೂರನೇ ದಾಖಲೆಗೆ ಸಜ್ಜಾಗಿ ಇದ್ದಾಳೆ. ಈ ಕಾರ್ಯಕ್ರಮಕ್ಕೆ ಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಗಳವರು ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಇಲ್ಲಿಯ ಶಾಸಕರಾದ ಪೊನ್ನಣ್ಣ ಅವರು ಮತ್ತು ಮತ್ತೊಬ್ಬರು ಮಂತರ್ಗೌಡ ಅವರು ಬರ್ತಾ ಇದ್ದಾರೆ. ನಮ್ಮ ಎಂ ಪಿಗಳಾದ ಯದುವೀರ ಕೃಷ್ಣದತ್ತರಾಜ ಒಡೆಯರು ಕೂಡ ಆಗಮಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ಈ ಆ, ಜಿಲ್ಲಾಧಿಕಾರಿಗಳು ಕೂಡ ಬರ್ತಾ ಇದ್ದಾರೆ. ಆ, ಎಲ್ಲ ಗ್ರಾಮದ ಮುಖ್ಯಸ್ಥರು ಇದೊಂದು ಹಬ್ಬದ ರೀತಿ ಈ ವಾತಾವರಣವನ್ನು ನೋಡಿ ಖುಷಿ ಪಡುವಂಥ ಸಂದರ್ಭ. ಆ, ಎಲ್ಲರೂ ಕೂಡ ಬಂದು ಈ ಪುಟ್ಟ ಮಗು ಈ ವಿಶ್ವ ದಾಖಲೆಯನ್ನು ಮಾಡ್ತಾ ಇರುವಂಥದ್ದು ನಮ್ಮ ನಾಡಿನಲ್ಲಿ, ನಮ್ಮ ಪ್ರೆಮಿಸಸ್ಸಲ್ಲಿ, ನಮ್ಮ ಜಾಗದಲ್ಲಿ, ನಮ್ಮ ಶಾಲೆಯಲ್ಲಿ ಮಾಡ್ತಾ ಇರುವಂಥ ಒಂದು ಸಂತೋಷದ ಸುದ್ದಿ. ಎಲ್ಲರೂ ಬಂದು ಆ ಸುಂದರ ಸಮಯವನ್ನು ಸವಿಯೋಣ, ಆ ಬಾಲಕಿಗೆ ಯಶಸ್ಸನ್ನು ಕೋರೋಣ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಯೋಗ ಶಿಕ್ಷಕ ಕೆಕೆ ಮಹೇಶ್ ಕುಮಾರ್ ಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ಯೋಗದ ಅಭ್ಯಾಸದಲ್ಲಿ ಕೊಡಗಿನ ಮಟ್ಟಿಗೆ ಒಂದು ವಿಶೇಷ ಪ್ರತಿಭೆ. ನಾನು ನೋಡಿದ ಹಾಗೆ ಕೊಡಗಿನಲ್ಲಿ ಆ ಥರದ ಒಂದು ಬಾಲಕಿಯ ಸಾಧನೆ ಬೇರೆ ಎಲ್ಲೂ ಕಾಣ್ತಾ ಇಲ್ಲ. ನಮ್ಮ ಪಕ್ಕದ ಮದೆನಾಡು ಗ್ರಾಮದ ಬಿ ಜಿ ಎಸ್ ಶಾಲೆಯಲ್ಲಿ ವಿದ್ಯಾರ್ಥಿನಿ ಆಗಿದ್ದುಕೊಂಡು, ಜೊತೆಗೆ ಅಮ್ಮನ ಪ್ರೋತ್ಸಾಹದಲ್ಲಿ ಈ ಸಾಧನೆಯನ್ನು ಗೈತಾ ಇದ್ದಾಳೆ. ಈಗಾಗಲೇ ಕೊಡಗಿನಾದ್ಯಂತ ಹಾಗೆ ಹೊರಗಡೆ ಕೂಡ ಅವಳ ಪ್ರದರ್ಶನವನ್ನು ಕೊಟ್ಟಿದ್ದಾಳೆ ಬೇರೆ ಬೇರೆ ಕಡೆಗೆ. ಹಾಗಾಗಿ ಸಿಂಚನ ಹೆಸರು ಈಗ ಯೋಗದ ಆಸಕ್ತಿ ಇರುವವರಿಗೆಲ್ಲ ಪರಿಚಿತ ಹೆಸರು. ಸೊ ಆ ನಿಟ್ಟಿನಲ್ಲಿ ಈಗಾಗಲೇ ಸ್ವಾಮೀಜಿಗಳು ಹೇಳಿದಾಗೆ ಎರಡು ದಾಖಲೆಯನ್ನ ಈಗಾಗಲೇ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ಇದೆಲ್ಲ ಮಾಡಿ ಆಗಿದೆ. ಈಗ ಮುಂದಿನ ಹಂತಕ್ಕೆ ಹೋಗ್ತಾ ಇದ್ದಾಳೆ. ಆ, ಅಲ್ಲಿ ಕೂಡ ಮೂರು ಆಸನದಲ್ಲಿ ಹೆಚ್ಚು ಹೊತ್ತು ಇರುವಂತಹ ಪ್ರಯತ್ನ, ಅದರಲ್ಲಿ ಅವಳು ಯಶಸ್ವಿಯಾದರೆ ಅದು ವಿಶ್ವ ದಾಖಲೆ ಆಗುತ್ತೆ. ಅದನ್ನ ದಾಖಲೆಯನ್ನ ಆ, ದೃಢೀಕರಿಸಲಿಕ್ಕಾಗಿ Guinness Book of World Record ಅಲ್ವಾ, Golden Book of World Record.